ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Namma Parampare ಯೂಟ್ಯೂಬ್ನ ಗುರು ಮಾತಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಶೇಷ ಅಂತಂದರೆ, ಪ್ರತಿ ವರ್ಷದಂತೆ ಆಷಾಢ ಮಾಸದ ಕೊನೆಯ ಮಂಗಳವಾರದಂದು ಚಿತ್ರದುರ್ಗದ ಕರುವಿನಕಟ್ಟೆ ವೃತ್ತದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗಿತ್ತು. ಅಂದರೆ ಹೋಳಿಗೆಮ್ಮ ಅಥವಾ ಅಜ್ಜಿ ಹಬ್ಬದ ಒಂದು ಕಾರ್ಯಕ್ರಮ ಜರುಗಿತ್ತು. ಇದು ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಒಂದು ಪದ್ಧತಿ ಅಂತಲೇ ನಾವು ಹೇಳಬಹುದು. ಈ ಒಂದು ಅಜ್ಜಿ ಹಬ್ಬ ಅಥವಾ ಹೋಳಿಗೆ ಅಮ್ಮ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತಾರೆ ಅಂತಂದರೆ, ಹಿಂದಿನ ಕಾಲದಲ್ಲಿ ಮಹಾಮಾರಿಯಾದಂತಹ ಕಾಯಿಲೆಗಳು, ಅಂದರೆ ದಡಾರ, ಸಿಡುಬು, ಕಾಲರ ಮುಂತಾದ ರೋಗಗಳು ಮಕ್ಕಳಿಗೆ ಬರ್ತಾಯಿದ್ವು. ಹಾಗಾಗಿ ಅಂತಹ ಕಾಯಿಲೆಗಳು ಬಾರದಿರಲಿ, ಮಕ್ಕಳಿಗೆ ಬಾಧ್ಯತೆ ಕೊಡದಿರಲಿ ಅಂತೇಳಿ ಈ ಒಂದು ಆಚರಣೆಯನ್ನು ಮಾಡ್ತಾಯಿದ್ರು. ಅಂದಿನ ಕಾಲದಿಂದ ಇಂದಿಗೂ ಸಹ ಈ ಒಂದು ಪದ್ಧತಿಯನ್ನು ಆಚರಣೆಯನ್ನು ಮಾಡ್ಕೊತ ಬರ್ತಾಯಿದ್ದಾರೆ. ಈ ಒಂದು ಹಬ್ಬದ ಆಚರಣೆ ಅಂದರೆ ಪ್ರತಿಯೊಂದು ಮನೆಯಲ್ಲಿ ಸಹ ಒಂದು ಆಚರಣೆ ಅಂತಲೇ ನಾವು ಕರಿಬೋದು. ಹೋಳಿಗೆ, ಎಡೆ ಹಾಗೂ ತೆಂಗಿನಕಾಯಿ, ಮೊಸರನ್ನ ಮುಂತಾದ ಪದಾರ್ಥಗಳನ್ನು ಮಾಡಿ ಎಡೆಯ ರೂಪದಲ್ಲಿ ಬೇವಿನ ಸೊಪ್ಪು, ಹೂವು, ಬಾಳೆಹಣ್ಣು ಮುಂತಾದವುಗಳನ್ನು ತಂದು ಒಂದು ಕಡೆ ಇಟ್ಟು ಈ ಒಂದು ತಾಯಿಗೆ ನಮನವನ್ನು ಮಾಡ್ತಾರೆ ಭಕ್ತಾದಿಗಳು. ಈ ಒಂದು ಯಾವುದೇ ಮಕ್ಕಳಿಗೆ ತೊಂದರೆ ಆಗದಿರಲಿ, ಹಾಗೆಯೇ ಮಳೆ ಬೆಳೆ ತುಂಬ ಚೆನ್ನಾಗಿ ಆಗಲಿ ಅಂತೇಳಿ ಈ ಒಂದು ಆಚರಣೆಯನ್ನು ಇಂದಿಗೂ ಸಹ ಚಿತ್ರದುರ್ಗದ ಪ್ರಮುಖ ಕರುವಿನಕಟ್ಟ ಸರ್ಕಲಲ್ಲಿ ಆಚರಣೆ ತುಂಬ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಆಚರಣೆ ಮಾಡ್ತಾ ಇದ್ದಾರೆ. ನೋಡಿ, ಈ ಒಂದು ದೃಶ್ಯವನ್ನು ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಪಕ್ಕದಲ್ಲಿ ತಿಪ್ಪನಘಟ್ಟಮ್ಮ ದೇವಸ್ಥಾನ ಕೂಡ ಇದೆ. ಆ ತಿಪ್ಪನಘಟ್ಟಮ್ಮ ದೇವಿಯ ಒಂದು ಆಶೀರ್ವಾದವನ್ನು ಪಡೆದು ನಮಗೆಲ್ಲ ಮಳೆ ಬೆಳೆ ಹಾಗೂ ಮಕ್ಕಳಿಗೆ ಎಲ್ಲರಿಗೆ ಆರೋಗ್ಯವನ್ನು ಕರುಣಿಸುವ ಭಾಗ್ಯ ನೀಡು ತಾಯಿ ಅಂತೇಳಿ ತಿಪ್ಪನಘಟ್ಟಮ್ಮನಿಗೆ ಬೇಡಿ ಹೋಗ್ತಕ್ಕಂಥ ಒಂದು ದೃಶ್ಯಾವಳಿ ನೀವೆಲ್ಲ ನೋಡ್ಬೋದು. ಈ ಒಂದು ಭಕ್ತ ಸಮೂಹ ಎಷ್ಟು ಜನ ಬಂದಿದ್ದಾರೆ ನೋಡಿ. ಹಾಗೆಯೇ ಈ ಒಂದು ವಿಚಾರವಾಗಿ ತುಂಬ ಹಿರಿಯರು ಹಾಗೂ ಕೆಲವು ಮಹಿಳೆಯರು ಕೂಡ ಈ ಒಂದು ಆಚರಣೆ ಯಾಕೆ ಮಾಡ್ತಿದ್ದಾರೆ ಅಂತೇಳಿ ಮಾತಾಡಿದ್ದಾರೆ. ಆ ಒಂದು ದೃಶ್ಯವನ್ನು ಕೂಡ ನೀವು ನೋಡ್ಬೋದು.
ಈ ಇಂಥ ನಾಗರಿಕತನ, ಈ ಇಂಥ ಮೆಡಿಸಿನ್ಗಳು ಇರಲಿಲ್ಲ. ಮಕ್ಕಳಿಗೆ ಅನಾಗರಿಕತನದಿಂದ ರೋಗಗಳು ಬರ್ತಾ ಇದ್ವು, ದಡಾರದಮ್ಮ ಅವೆಲ್ಲ. ಅವನ್ನ ನಿವಾರಣೆಗೋಸ್ಕರ ಈ ರೀತಿ ಪದ್ಧತಿನ ಆಚರಣೆ ಮಾಡಿದರು.
ಅದು ಇವತ್ತಿಗೂ ಬರ್ತಾ ಇದೆ. ಆದರೆ ಅವತ್ತಿನ ದಿವಸ ಅವ್ರವ್ರ ಮನೆಯಿಂದ, ಜನಸಂಖ್ಯೆ ಕಡಿಮೆ ಇತ್ತು, ಮನೆಯಿಂದ ದೇವಸ್ಥಾನಕ್ಕೆ ಇಟ್ಟು ಬರ್ತಿದ್ರು. ಇವತ್ತಿನ ಟೈಮ್ನಲ್ಲಿ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ, ಪ್ಲೇಸು ಇಡೋಕ್ಕೆ ಜಾಗ ಇಲ್ಲದ್ರಿಂದ ಇಂಥ ಜಾಗಗಳಿಗಿಟ್ಟು ಮನಸ್ಸು ತೃಪ್ತಿ ಪಡ್ಕೊಂತಾರೆ ಅಷ್ಟೇ.
ಕೊನೆಯ ಶುಕ್ರವಾರ ಮಾಡ್ತಾರೆ, ವರ್ಷಕ್ಕೊಂದ್ಸತಿ ಮಾಡ್ತಾರೆ. ಇದು ಮಳೆ ಬೆಳೆ ಅದೆಲ್ಲ ಚೆನ್ನಾಗಿ ಬರಲಿ ವರ್ಷಕ್ಕೊಂದ್ಸತಿ. ಮತ್ತು ವರ್ಷ ಹಿಂದಿನ ಕಾಲದಲ್ಲಿ ಕಾಲರ ಅವೆಲ್ಲ ಜಾಸ್ತಿ ಆಗ್ತಾ ಇತ್ತು, ಅದೆಲ್ಲ ಹೋಗ್ಲಿ ಅಂತೇಳಿ ಮನೇಲಿ ವ್ರತ ಮಾಡಿಬಿಟ್ಟು ಹೋಳಿಗೆ ಮಾಡಿ ಎಡೆ ಮಾಡಿ ಮಕ್ಕಳಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತೇಳಿ ಇಲ್ಲಿ ತೊಗೊಂಬಂದು ಹೋಳಿಗೆಮ್ಮ ಅಂತ ಮಾಡಿಬಿಟ್ಟು ಎಡೆ ಇಟ್ಟು ಊರಿಂದ ಆಚೆ ತಗೊಂಡೋಗಿ
ಪ್ರತಿ ಮನೆಯಿಂದ
ಪ್ರತಿ ಮನೆಯಿಂದ ಹೋಳಿಗೆ ಮತ್ತು ಕುಡಿಕೆ, ಅರಿಶಿನ ಕೊಂಬು, ಹೂವು, ಆಮೇಲೆ ಉಪವಾಸ ಇದ್ಬಿಟ್ಟು ಮಾಡ್ತಾರೆ ಸರ್. ಮನೇಲಿ ಯಾವುದೇ ಅದನ್ನು ಎಂಜಲು ಮಾಡದೇ ಇರೋ ಥರ ಮಾಡ್ಕೊಂಡು ತಗೊಂಡ್ಬಂದು ಇಲ್ಲಿ ಇಟ್ಟು ಎಡೆ ಮಾಡಿ ತಗೊಂಡೋಗ್ತಾರೆ. ಉದ್ದೇಶ ಸರ್, ವರ್ಷಕ್ಕೊಂದ್ಸತಿ ಮಳೆ ಬೆಳೆ ಚೆನ್ನಾಗಿ ಬರಬೇಕು, ಆಮೇಲೆ ಮಕ್ಕಳಿಗೆ ಮತ್ತು ಮನೇಲಿ ಹೆಣ್ಮಕ್ಳಿಗೆ ಯಾವುದೇ ಕಾಯಿಲೆ ಬರ್ದಂಗೆ ಆರೋಗ್ಯ ಎಲ್ಲ ಚೆನ್ನಾಗಿರಲಿ ಅಂತೇಳಿ ಮಾಡ್ತಾರೆ.
ನಿಮ್ಮ ಹೆಸರು?
ಸುನಂದ.
ಅಂತ ಪ್ರತಿ ವರ್ಷ ಮಾಡ್ತೀವಿ ಹೋಳ್ಗೆನ. ಇದರಿಂದ ಮಾಡೋದ್ರಿಂದ ಚೆನ್ನಾಗಿ ಮಳೆ ಎಲ್ಲ ಚೆನ್ನಾಗಿ ಬರುತ್ತೆ. ಪ್ರತಿ ವರ್ಷ ಆ ಥರದಲ್ಲಿ ಮಾಡ್ತೀವಿ.
ಏನು ಮನೆಯಿಂದ ಎಲ್ಲ ಏನೇನು ಎಲ್ಲ ಪ್ರತಿಯೊಬ್ಬ ಮಹಿಳೆಯರು ಕೂಡ ವ್ರತ ಮಾಡಿ
ಬೆಳಕಿಗೆ ಮಡಿಯಿಂದ ಎಲ್ಲ ತಂದು ಎಲ್ಲ ಮಾಡಿದ್ರೆ ಮನೆಗೆ ಒಳ್ಳೇದಾಗುತ್ತೆ, ಚಿಕ್ಕ ಮಕ್ಕಳು ಇರ್ತಾರೆ, ಒಳ್ಳೇದಾಗುತ್ತೆ.
ಏನೇನು ತಗೋಬೇಕು ಮನೆಯಲ್ಲಿ?
ಎಲ್ಲ ಮನೇಲಿ ಏನೇನು ಮಾಡಿರ್ತೀವೋ ಎಲ್ಲ ಹೋಳಿಗೆ ಎಲ್ಲ ಅರಿಶಿನ, ಕುಂಕುಮ, ಬಳೆ
ಅರಿಶಿನ, ಎಲ್ಲ ಹೊಸ.
ಎಲ್ಲ ಹೊಸದು.
ಮತ್ತೆ ವಿಶೇಷವಾಗಿ ಮೊಸರನ್ನ ಅವೆಲ್ಲ.
ಎಡೆ ಮೊಸರನ್ನ ಎಡೆ ವಿಶೇಷವಾಗಿ ಎಲ್ಲ ಒಳ್ಳೇದಾಗುತ್ತೆ. ಮನೇಲಿ ಚಿಕ್ಕ ಮಕ್ಳು ಇರ್ತಾರಲ್ಲ, ಅಮ್ಮ ಎಲ್ಲ ಆಗುತ್ತೆ, ಅದೇನು ಆಗಬಾರ್ದು ಅಂತ ಮಾಡ್ತೀವಿ.
ಎಲ್ಲಿ ಇದು ಪ್ರತಿ ಮನೆಯಿಂದ ನಾವು ಇದು ತಂದು ಕೊಡ್ತಾರೆ ಹೆಂಗೆ?
ಯಾರಾದ್ರೂ ತೆಗಿಬೇಡ ನೀನು.
Namma Parampare YouTube channel.
ತೆಗಿಬೇಡ, ತೆಗಿ.
ಅಮ್ಮ ಮಕ್ಕಳಿಗೆಲ್ಲ ಸಿಡುಬು ದಡಾರ ಎಲ್ಲ ಬರ್ತಿತ್ತಲ್ಲ ಸರ್, ಅದೆಲ್ಲ ನಮಗೂ ಆಗಿದೆ. ಹಂಗಾದಾಗ 3 ವಾರ ಮೊಸರನ್ನ ಕಳ್ಸೋರು. 3 ವಾರ ಮೊಸರನ್ನ ಕಳಿಸಿ ದೇವಸ್ಥಾನಕ್ಕೆ ಕಳ್ಸೋರು. ಆಮೇಲೆ 4ನೇ ವಾರ ಈ ಥರ ಹೋಳಿಗೆ ಅದು ಮಾಡಿಬಿಟ್ಟು ಈ ಥರ ಹೊಸ ಇದು ಮಡಿಕೆ ತಗೊಂಬಂದು ಅದರಲ್ಲಿ ಬೇವಿನ ಸೊಪ್ಪು ಅದೆಲ್ಲ ಇಟ್ಬಿಟ್ಟು ಕಳ್ಸೋರು.
ಮಡಿಕೆ ತಗೊಂಡು
ಈಗ ಅದನ್ನೇ ಮುಂದುವರಿಸಿ ಮಕ್ಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ, ಈ ಥರ ಸಿಡುಬು ರೋಗ ಈ ಥರ ಎಲ್ಲ ಬರಬಾರ್ದು ಅಂತ ಹೇಳಿ ಇವಾಗ ಅಮ್ಮನ ಹಬ್ಬ ಮಾಡ್ತಾರೆ ಸರ್. ಹೋಳಿಗೆ ಅಮ್ಮ ಅಂತ ಅಥವಾ ಅಜ್ಜಿ ಅಜ್ಜಿ ಹಬ್ಬ ಅಂತ ಮಾಡ್ತಾರೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದು?
ಸುಮಾರು ನಾವು ಚಿಕ್ಕ ಮಕ್ಕಳಿಂದನೂ ತುಂಬ ವರ್ಷಗಳಿಂದ, ಈಗ 30-40 ವರ್ಷದಿಂದನೂ ಮಾಡ್ತಾ ಇದ್ದಾರೆ ಸರ್. ಅದಕ್ಕೂ ಮುಂಚೆ ನಮ್ಮ ಅಮ್ಮರೆಲ್ಲ ಮಾಡ್ತಾ ಇದ್ರಂತೆ. ನಮ್ಗಾದಾಗ್ಲೂ ಹಂಗೆ ಮಾಡ್ತಾ ಇದ್ರು. ಅದನ್ನೇ ಈಗ ಈ ಥರ ಮಾಡ್ತಾರೆ.
Okay madam, thank you madam.
ಅವತ್ತು ಜನಸಂಖ್ಯೆ ಕಡಿಮೆ ಇತ್ತು, ಇಷ್ಟು ಕಂಡು ಬರ್ತಿದ್ದಿಲ್ಲ.
ಮತ್ತು ಮಕ್ಕಳಿಗೆಲ್ಲ ಯಾವುದೇ ರೋಗ ಬರಬಾರ್ದು, ಮಳೆ ಚೆನ್ನಾಗಾಗ್ಲಿ ಅಂತ ಈ ಥರ ಎಲ್ಲ ಮಾಡ್ತಾರೆ ಸರ್.
ಇವತ್ತು ಜನಸಂಖ್ಯೆ ಜಾಸ್ತಿ ಆಯ್ತು.
Okay madam, thank you.
ನಮಸ್ಕಾರ. ಈ ಹೋಳಿಗೆ ಅಮ್ಮ ಅನ್ನೋ ಒಂದು ಕಾರ್ಯಕ್ರಮ ನೂರಾರು ವರ್ಷಗಳಿಂದ ನಡ್ಕೊಂಡ್ ಇರುವಂಥ ಒಂದು ಪರಂಪರೆ. ಈ ಹೋಳಿಗೆ ಅಮ್ಮ ಮಾಡೋ ಉದ್ದೇಶ ಏನು ಅಂದರೆ, ವರ್ಷಕ್ಕೊಂದ್ಸಲ ಶ್ರಾವಣ ಇನ್ನೇನು ಬರುತ್ತೆ ಅನ್ನಬೇಕಾದ್ರೆ ಮಾಡ್ತಾರೆ. ಮಳೆ ಬೆಳೆ ಬರಲಿ ಮತ್ತು ಯಾವೆಲ್ಲ ರೋಗ ರುಜಿನಗಳು ಯಾವ ಬರಬಾರ್ದು, ಎಲ್ಲ ಸಣ್ಣ ಮಕ್ಕಳಿಗೆ ಯಾವುದು ಕಾಯಿಲೆ ಕಸಾಲೆ ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಹೋಳಿಗೆ ಅಮ್ಮ ಅನ್ನೋ ಒಂದು ಕಾರ್ಯಕ್ರಮ ಪುರಾತನ ಕಾಲದಿಂದ ನಡ್ಸ್ಕೊಂಡ್ ಬಂದಿದ್ದಾರೆ. ಅದು ಇವಾಗಿನ ನಮ್ಮ ಯುವ ಪೀಳಿಗೆನೂ ಕೂಡ ಇದನ್ನು ಆರ್ಗನೈಸ್ ಮಾಡಿ ವರ್ಷ ವರ್ಷ ಕರ್ನಾಟಕ ಸರ್ಕಲ್ನಲ್ಲಿ ಈ ಒಂದು ಹೋಳಿಗೆ ಅಮ್ಮ ಅನ್ನೋ ಒಂದು ಆಚರಣೆ ಮಾಡಿ ಪ್ರತಿ ವರ್ಷ ಕೂಡ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಸುತ್ತಮುತ್ತ ಇರುವಂಥ ಎಲ್ಲ ಗ್ರಾಮಸ್ಥರು ಬಂದು ಹೋಳಿಗೆ ಅಮ್ಮನ್ನ ನೈವೇದ್ಯ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ.